Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ದೆಹಲಿಯಲ್ಲಿ ದೇಶದ ಮೂರನೇ ಕೇಂದ್ರ ಹುಟ್ಟಿಕೊಳ್ಳಿತು ಅಂತ ನಿನ್ನೆ ಹೇಳಿದ್ನಲ್ಲ. ಬಿಬಿಸಿ ಅಂದರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಭಾರತದಲ್ಲಿ ಐಬಿಸಿಯನ್ನ ಅಂದರೆ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿಯನ್ನ ನಿಯಂತ್ರಿಸ್ತಾ ಇತ್ತು. ಎರಿಕ್ ಡನ್ಸ್ಟನ್ ಎಂಬುವವರನ್ನ ಈ ಐಬಿಸಿಯ ಅಂದರೆ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿಯ ಜನರಲ್ ಮ್ಯಾನೇಜರ್ ಆಗಿ ಲಂಡನ್ನಿಂದ ಕಳಿಸಿತ್ತು. ಮುಂಬೈ ಹಾಗೂ ಕಲ್ಕತ್ತಾ ಆಕಾಶವಾಣಿಗಳಿಗೆ ಇನ್ನೂ ಅನೇಕರು ಲಂಡನ್ನಿಂದಲೇ ಬಂದಿದ್ರು. ಹಾಗೆ ಸ್ಥಳೀಯ ಪ್ರತಿಭೆಗಳನ್ನು ಈ ಅಧಿಕಾರಿಗಳು ಬೆಳಕಿಗೆ ತಂದಿದ್ರು. ಆಗ ಬಂಗಾಳದ ಹೆಸರಾಂತ ಗಾಯಕರಾಗಿದ್ದ ಪಂಕಜ್ ಮಲಿಕ್ ಅವರು 1927 ಸೆಪ್ಟೆಂಬರ್ 26ರಂದು ಕಲ್ಕತ್ತಾ ಆಕಾಶವಾಣಿಯಿಂದ ಮೊದಲ ಬಾರಿಗೆ ಹಾಡಿದ್ರು. ಅದು ಮುಂಬೈನಲ್ಲೂ ಶ್ರೋತೃಗಳು ಆ ಹಾಡನ್ನು ಏಕಕಾಲದಲ್ಲಿ ಕೇಳಿದ್ದು ಆ ಕಾಲದ ಬಹುದೊಡ್ಡ ವಿಶೇಷವಾಗಿತ್ತು. ಹೀಗೆ ನಿಧಾನವಾಗಿ ಬೆಳೀತಾ ಇದ್ದ ಆಕಾಶವಾಣಿಗೆ ಅಭಿವೃದ್ಧಿಗಾಗಿ ಹಣದ ಅವಶ್ಯಕತೆ ಇತ್ತು. 1935ರ ಆಯವ್ಯಯ ಪಟ್ಟಿಯಲ್ಲಿ ಅಂದರೆ ಬಜೆಟ್ನಲ್ಲಿ ಭಾರತದಲ್ಲಿ ಆಕಾಶವಾಣಿಯ ಪ್ರಸಾರ ಕಾರ್ಯದ ಸ್ಥಾಪನೆಗೆ ಅಂತಲೇ 40 ಲಕ್ಷ ರೂಪಾಯಿಗಳ ಸಹಾಯಧನ ದೊರೆಯಿತು. ಭಾರತ ಸರ್ಕಾರ ಬಿಬಿಸಿಯಲ್ಲಿ radio ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಮಾಹಿತಿ ಇರುವ ಅಧಿಕಾರಿ HL ಕ್ರೀಕ್ ಅವರನ್ನ ಭಾರತಕ್ಕೆ 1936 ಜನವರಿ 23ರಂದು ಕರೆಸಿ ಭಾರತದಲ್ಲಿ ವ್ಯವಸ್ಥಿತವಾಗಿ ಪ್ರಸಾರ ವ್ಯವಸ್ಥೆಯನ್ನು ನಿರ್ವಹಿಸಲು ಸಲಹೆಗಳನ್ನ ಕೊಡೋದಕ್ಕೆ ಸೂಚಿಸಿತು. ಅವರು ಭಾರತದೆಲ್ಲೆಡೆ ಸಂಚರಿಸಿ ಪ್ರಸಾರ ಕಾರ್ಯ ಎಲ್ಲೆಡೆ ಕೇಳುವಂತಾಗಬೇಕಾದರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಪ್ರಸಾರ ಕೇಂದ್ರಗಳನ್ನು ಸ್ಥಾಪಿಸಲು ಸೂಚಿಸಿ ಅವುಗಳ ಸ್ಥಾಪನೆಗೆ ಸ್ಥಳಗಳನ್ನೂ ತೋರಿಸಿದರು ಮತ್ತು ಆಕಾಶವಾಣಿಗೆ ಸಂಬಂಧಿಸಿದ ಸಂಶೋಧನೆಗಳನ್ನು ಮಾಡುವ ಬಗ್ಗೆ ಒಂದು ಕೇಂದ್ರ ಪ್ರಯೋಗಶಾಲೆಯನ್ನು ಸ್ಥಾಪಿಸಬೇಕು ಅನ್ನುವಂತಹ ಸಲಹೆಯನ್ನು ಕೊಟ್ಟರು. ಭಾರತದಂತಹ ದೊಡ್ಡ ರಾಷ್ಟ್ರದಲ್ಲಿ 40 ಲಕ್ಷ ರೂಪಾಯಿಗಳಲ್ಲಿ ಎಲ್ಲ ಕಡೆಯೂ ಪ್ರೇಷಕಗಳನ್ನು ಸ್ಥಾಪಿಸಿ radio ಕೇಂದ್ರಗಳ ಸರಮಾಲೆಯನ್ನು ಸ್ಥಾಪಿಸುವುದು ಅಸಾಧ್ಯವಾಗಿತ್ತು. ಆದರೆ ಅದಕ್ಕೆ ಎದೆಗುಂದದ ಆಲ್ ಇಂಡಿಯಾ radio CW Gaider ಎನ್ನುವಂತಹ ಇನ್ನೊಬ್ಬ ಬಿಬಿಸಿ ತಂತ್ರಜ್ಞರ ಸಲಹೆ ಕೇಳ್ತು. ಅವರು ಅದೇ ಆಗಸ್ಟ್ ಹೊತ್ತಿಗೆ ಆಲ್ ಇಂಡಿಯಾ ರೇಡಿಯೋದ ಮೊದಲ ಚೀಫ್ ಎಂಜಿನಿಯರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ರು. ಇವರ ಸೂಚನೆಗಳ ಫಲವಾಗಿ 1939ರ ಕೊನೆಯಲ್ಲಿ 40 ಲಕ್ಷ ರೂಪಾಯಿಗಳ ಸಹಾಯಧನದಲ್ಲೇ ದೆಹಲಿ, ಮುಂಬೈ, ಕಲ್ಕತ್ತಾ, ಮದ್ರಾಸ್, ಲಾಹೋರ್, ಲಕ್ನೋ, ತಿರುಚನಾಪಳ್ಳಿ, ಢಾಕಾ ಮತ್ತು ಪೇಶಾವರಗಳಲ್ಲಿ ಆಕಾಶವಾಣಿಯ ಜಾಲ ಆರಂಭವಾಯಿತು. ದೆಹಲಿ ಈ ಜಾಲದ ಕೇಂದ್ರ ಕಚೇರಿಯಾಗಿತ್ತು. ಆಗ ಭಾರತ ಅವಿಭಾಜಿತವಾಗಿತ್ತು ಅನ್ನುವುದನ್ನು ಕೂಡ ನಾವು ನೆನಪಿಸಿಕೊಳ್ಬೇಕು. ಹೀಗೆ ಆಕಾಶವಾಣಿಯ ಅಭಿವೃದ್ಧಿಯತ್ತ ಒಂದೊಂದೇ ಹೆಜ್ಜೆ ಇಡ್ತಾ ಸಾಗಿದ್ದು ಆಲ್ ಇಂಡಿಯಾ radio. ನಾಳೆ ಮತ್ತೆ ಇದೇ ಹೊತ್ತಿಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com, pexblr@gmail.com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, ಆಕಾಶವಾಣಿ, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.